ಪುಂಡಿ ಪಲ್ಯ ಮಾಡಿ ಗಂಡನ ಎದುರು ತಂದಿಟ್ಲತ್ತ. ಇದು ತಿನ್ನಾಕತ್ತು. ಮಗ ತಿನ್ಬೇಕಾದ್ರೆ ಸುಮ್ ತಿನ್ಬೇಕು ಬೇಡ ಮಗ ಇವ ಹೆಂಡ್ತಿಗನ್ನತ್ತ. ಆ ಏನು ಮಾಡಿದೆ ಪುಂಡಿ ಪಲ್ಯ ರೊಟ್ಟಿ? ಈ ಪುಂಡಿ ಪಲ್ಯ ರೊಟ್ಟಿ ಹಿಂದೆ ನಮ್ಮ ಅವನು ಮಾಡಿಲ್ಲ ಅಂದವ. ಇಟ್ಟನೇದ ತಡ. ಹ್ಞೂ ರೀ, ನಾಳೆಗೆ ಮಧ್ಯಾಹ್ನ ಇದೇ ಮಾಡ್ಲಿ, ಮಧ್ಯಾಹ್ನ ಇದೇ ಮಾಡ್ಲಿ, ಹ್ಞೂ ಮಾಡು ಅಂದವ. ಇದು ಹೋಯ್ತು ಆಫೀಸ್. ಇದು ಆಫೀಸ್ಗೆ ಹೋಗಿ ಮಧ್ಯಾಹ್ನಕ್ಕೆ ಬರತ್ತಕ್ಕೆ ಏನಾಗಿತ್ತು ಮನ್ಯಾಗ? ಪುಂಡಿ ಪಲ್ಯ ರೊಟ್ಟಿ. ಬಂದ ಬಂದ ತಡನೆ ಪಾಡಿಟ್ಟಿಳಲ್ಲ, ತಂದಿಟ್ಲು ಗಂಡನ ಎದುರು. ತಿನ್ನಕತ್ತ. ತಿನ್ಬೇಕಾದ್ರೆ ಸುಮ್ ತಿನ್ಬೇಕು ಬೇಡ, ಮತ್ತೊಂದಂತ. ಏನು ಮಾಡಿದೆ ಪುಂಡಿ ಪಲ್ಯ ರೊಟ್ಟಿ? ಪುಂಡಿ ಪಲ್ಯ ರೊಟ್ಟಿ ತಿಂದ ಆಫೀಸ್ಗೆ ಹೋದ್ರೆ ಕೈಯೆಲ್ಲ ಪುಂಡಿ ಪಲ್ಯ ಪುಂಡಿ ಪಲ್ಯನ ಆಗ್ತಿತ್ತು ನೋಡ್ರಿ. ನೋಡ್ರಿಪ್ಪ, ಬರೀ ಹಿಂಗೆ ಹೇಳೋರು ನೀವು ರೀ. ರಾತ್ರಿನೂ ಇದೇ ಮಾಡ್ಲಿ, ಹ್ಞೂ ಮಾಡು ಅಂದವ. ಇದು ಹೋಯ್ತು ಆಫೀಸ್ಗೆ. ಮತ್ತೆ ಬಂದ ರಾತ್ರಿ ಬರತನಕ ಏನಿತ್ತು ಮನ್ಯಾಗ? ಪುಂಡಿ ಪಲ್ಯ ರೊಟ್ಟಿ. ರಾತ್ರಿ ಬಂದ ಬರತನಕ ಪುಂಡಿ ಪಲ್ಯ ರೊಟ್ಟಿ ಇತ್ತು, ತಂದಿಟ್ಲು ಗಂಡನ ಎದುರು. ಇದು ತಿನ್ನಾಕತ್ತ. ತಿನ್ಬೇಕಾದ್ರೆ ಮಗ ಸುಮ್ ತಿನ್ಬೇಕು ಬೇಡ, ಮತ್ತೆ ಹೆಣ್ತಿಗನ್ನಂತ. ಏನು ಮಾಡಿದೆ ಪುಂಡಿ ಪಲ್ಯ ರೊಟ್ಟಿ? ಪುಂಡಿ ಪಲ್ಯ ರೊಟ್ಟಿ ತಿನ್ಬೇಕಾದ್ರೆ ಇನ್ನೊಂದು ರೊಟ್ಟಿ ತಿನ್ನಂಗ ಅನಿಸ್ತ ರೀ. ಹೋಲ್ರಿಪ್ಪ, ಬರೀ ಇದೇ ಹೇಳ್ತೀರಿ ನೀವು. ಇಲ್ಲ, ಭಾಳ ಚಂದ ಮಾಡಿದಿ. ಹೌದು, ನಾಳೆಗೆ ಮುಂಜಾಳಿನೂ ಇದೇ ಮಾಡ್ಲಿ. ಹಾ ಯವ್ವ, ಇನ್ನ ಏಸ್ ಹುಡುಡ್ದೋ ಫ್ರಿಜ್ನಾಗ, ಇದು ಗೊತ್ತಾಗಿಲ್ಲ ಮಗನಿಗೆ. ಮುಂಜಾನೆ ಪುಂಡಿ ಪಲ್ಯ ರೊಟ್ಟಿ, ಮಧ್ಯಾಹ್ನ ಪುಂಡಿ ಪಲ್ಯ ರೊಟ್ಟಿ, ರಾತ್ರಿ ಪುಂಡಿ ಪಲ್ಯ ರೊಟ್ಟಿ. ಮಗ 3 ತಿಂಗಳು ತಿಂದಾನ. ಹೆಂಗ 3 ತಿಂಗಳ ತಿಂಡಿ ವೈಕೈತವನಿಗೆ. ಏನ್ ಅಲ್ಲಕ್ಕೆ ಬರಲ್ಲ, ಅಕ್ಕನ ಮಗಳದಳ, ಏನ್ ಅನ್ನಕ್ಕಾಗತ್ತೆ? ಅವ ಅಂದ, ನಾ ಜರ ನಿಮ್ಮ ಅವನ ಕಡೆ ಹೋಗಿ ಬರ್ತೀನಿ ಅಂದವ. ಯಾಕ? ಇಲ್ಲ ಜರ ಜೀವನ ಅನ್ಸುತ್ತದ, ನಾ ಬರ್ಲೇನು, ನಿನ್ನ ಕಾಲು ಬೀಳ್ತೀನಿ, ಪುಣ್ಯ ತೆಗಿತೀನಿ, ಬರಬೇಡ ಅಂದವ. ಹೋಗ್ತೀರಿ ಹೋರಿ ಹೋರಿ ಅಂದಾಗ ಬಟ್ಟೆ ಗಿಟ್ಟೆ ಹಾಕೊಂಡು ಹೊರಗೆ ನಡೀತದ. ಮತ್ತೆ ಕೈ ಹಿಡಿದ್ರು, ನಾ ಎಂದೂ ಬಿಡಲಾರೆ ಅಂತಂದು ಮತ್ತೆ ಹಿಡಿದಳ. ಹಿಡಿದು ಯಾಕ ಏನೋ ಅಂದ್ರಿ, ನೀವು ಬಸ್ನಾಗ ಹತ್ತು ಹೋಗ್ತೀರಿ, ಹೋಗ್ಬೇಕಾದ್ರೆ ಬಸ್ ಎಲ್ರೇ ನಿಂದ್ರಿಸ್ತದ, ನಿಂದ್ರಿಸ್ ಬಳಕ ಅಲ್ಲಿ ಇಲ್ಲಿ ಹಂತತ್ತಿನ ದೇಹ ಹಾಳಾಗ್ತದ, ಏನು ಮಾಡ್ಲಿ? ಎಲ್ರೇ ಬಸ್ ನಿಂದ್ರಿಸಿತ್ತು ಅಂದ್ರೆ ಬುತ್ತಿ ಕಟ್ಟಿನಿ, ಏನು ಕಟ್ಟಿದೆ? ಪುಂಡಿ ಪಲ್ಯ ರೊಟ್ಟಿ ಇದ ಉಣಬೇಕು ನೀವು. ಹ್ಞೂ ಕೊಡು, ಏನು ಅಲ್ಲಕ್ಕೆ ಬರಲ್ಲ ಅಕ್ಕನ ಮಗಳ. ಅದು ತಗೊಂಡು ಅಕ್ಕನ ಮನೆಗೆ ಬಂದ. ಬರಾ ತನಕ ಅಕ್ಕ ನನ್ನ ತಮ್ಮ ಬರಾಕತ್ತಾನಂತ ಹಿಗ್ಗ, ಅದೇ ಅಂತ ಹಿಗ್ಗ. ಬಂದ ಕೈಕಾಲು ಮುಖಕ್ಕೆ ನೀರು ಕೊಟ್ಲು. ಬಾ ತಮ್ಮ ಬಾ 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 ಕುಂಡ್ರು. ಯಾಕ ಹೊಟ್ಟೆ ಭಾಳ ಹಸ್ದದ, ಉಳುಕ್ ಕೊಡು. ಬಾ ಕುಸ, ನಿನಗಾಗಿ ಮಾಡೀನಿ ಬಾ ಕುಂಡ್ರು ತಂದಳು. ಏನು ಮಾಡಿದಿ ಉಳುಕ್ಕ? ಮತ್ತೇನು ಮಾಡ್ಲಿ ಅಪ್ಪ, ನನ್ನ ಮಗಳ ಕೈಯಾಗ ಬರೇ ಸಿಟ್ಯಾಗಿರ್ತೀನಿ, ಬರೇ ಇಡ್ಲಿ ವಡ ಉತ್ತಪ್ಪ ದೋಸೆ ಇವೆಲ್ಲ ತಿಂದು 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 ನಾಲಿಗೆ ಗೊಜ್ಜಾಗಿರ್ತದ. ಹಳ್ಳ್ಯಾಗ ಪುಂಡಿ ಪಲ್ಯ ರೊಟ್ಟಿ ಭಾಳ ಚಂದ ತಗೋ ಮಾಡೀನಿ ಅಂದಳಕಿ.
ಬಾಗಲಾಗ ಬಂದು ಒಂದು ಕೈಲಿ ಹೋಳಿ ಹುಣ್ಣಿ ಮಾಡಕತ್ತವ. ಹೆಂಡತಿ ಬಲ್ಯಾಕ 3 ತಿಂಗಳ, ಬಸ್ನಾಗ ಒಂದ್ಸಲ, ಅಕ್ಕನ ಮನ್ಯಾಗ ಒಂದ್ಸಲ, ತಿಂದು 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 ಪಿತ್ತಾಗ್ಬಿಡ್ತಾವನೀಗ. ಪಿತ್ತಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ. ಅದಕ್ಕೆ ಬಸವೇಶ್ವರ ಹಾಸ್ಪಿಟ್ಲ್ಗೆ ಒಯ್ದ್ರು ಗುಲ್ಬರ್ಗಕ್ಕೆ. ಇಟ್ಟು ಒಯ್ದದ್ದೇ ತಡ ಹೆಂಡತಿ ಗೊತ್ತಾಯ್ತು, ಏನೊಂದ್ರಿ ಅನ್ಕೋತೆ ಬಂದಳು ಅಕ್ಕಿ ದವಾಖಾನಿಗೆ. ಡಾಕ್ಟರ್ ಅಂದ, ಲೇ ಮಗನ ತಿಮ್ಮ, ಬುದ್ಧದ ಇಲ್ಲ ನಿನಗೆ, ನೋಡ್ ಪಿತ್ತಿನ ಪದಾರ್ಥ ತಿಂದಿದಿ, ಪಿತ್ತಾಗಿ ಪಿತ್ತಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದಿ. ಡಾಕ್ಟರ್ ಸಾಹೇಬ ನನಗೇನು ಹೇಳ್ತೀವೋ ನನ್ನ ಹೆಂಡತಿಗೆ ಹೇಳು ಅಂದವ. ಎಟ್ಟು ಅನ್ನೋದ್ರೊಳಗೆ ಹೆಂಡ್ತಿ ಬಂದಳು, ಏನಾಗ್ಯದ್ರಿ ನನ್ನ ಡಾಕ್ಟ್ರಿಗೆ? ಏನಿಲ್ಲ ನೋಡ್ ತಂಗಿ, ನಿನ್ನ ಗಂಡ ಭಾಳ ಪಥ್ಯ ಮಾಡಬೇಕು. ಏನು ಮಾಡಬೇಕು? ಏನಿಲ್ಲ, ಮುಂಜಾನೆ ಚಂದ ಬಿಳ್ಜೋಳ ರೊಟ್ಟಿ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟು ಬಿಡು, ಅಲ್ಲೇ ಪಥ್ಯ ಅವಂದು. ಬಾರದು ಬಪ್ಪದು ಬಪ್ಪದು ತಪ್ಪದು ಲಲಾಟ ವಿಧಿಯ ಲಿಖಿತ ಅನ್ನಂಗ ಈ ಪ್ರಪಂಚದೊಳಗೆ ಏನು ಬರುತ್ತೆ ಅದನ್ನು ಅನುಭವಿಸೇ ಹೋಗಬೇಕು, ಯಾವುದೂ ಕೂಡ ಇಲ್ಲಿ ಬಿಟ್ಟು ಹೋಗಬಾರದು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥೈಸಿಕೊಂಡು ಬದುಕು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಜೀವನ ಏನು ಅಲ್ಲ. ಇರೋ ತನಕ ಆ ವಾಸಪ್ಪ ನಾಗಲಿಂಗಪ್ಪ ಬಂದು ಹೆಂಗೆ ಎಚ್ಚರ ಮಾಡ್ದಲ್ಲ, ನಮ್ಮ ಬದುಕಿನೊಳಗೂ ಕೂಡ ಒಬ್ಬ ಯೋಗಿ ಬಂದು ಎಚ್ಚರ ಮಾಡ್ತಾರ, ಅದು ಅಭಿನವ ಚನ್ನಮಲ್ಲ ಶಿವಯೋಗಿ. ಹಾಗಾಗಿ ನಾವಿರೋ ತನಕ ಮತ್ತೊಬ್ಬರಿಗೆ ಕೆಟ್ಟದ ಬಯಸಲಾರ್ದಂಗ ಬದುಕು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಬದುಕು ಮತ್ತೊಂದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋಣ. ಮತ್ತಷ್ಟೇ ಅಲ್ಲದೆ ಸ್ವತಂತ್ರ ಧೀರ ಸಿದ್ದೇಶ್ವರ, ನಿನ್ನ ಹೆಸರಿನಲ್ಲಿ ನಡೆಯಬಾರದನ್ನೆಲ್ಲ ನಡೆದರ ನಿನಗೆ ಬಹಿಷ್ಕಾರ ಹಾಕುವುದಾ? ನವಿಲುಗೊಂದ ನಾಗಲಿಂಗಜ್ಜ ಗದಗ ಗ್ರಾಮಕ್ಕೆ, ಅವತ್ತಿನ ಪಟ್ಟಣಕ್ಕೆ ಬಂದ. ಗದಗ ಭಾಗದೊಳಗ ವಾಸಪ್ಪ ಅನ್ನುವಂಥ ದೊಡ್ಡ ಭಕ್ತ, ದೊಡ್ಡ ಶ್ರೀಮಂತ. ಊರೊಳಗೇನಾದ್ರೂ 4 ಜನ ಪಂಚಾಯಿತಿ ಕೋಟೆ ಕಟಲೆಗಳನ್ನು ನಡಿಬೇಕಾಗಿತ್ತಂದ್ರೆ ಅವನ ಬರಬೇಕಾಗಿತ್ತು. ಅವ ಬಂದ್ರ ಮುಗಿತಿತ್ತು. ವಾಸಪ್ಪ ಮಂದಿಗೆಲ್ಲ ಹೇಳ್ತಿದ್ದಂತವ. ಏನ್ ಹೇಳ್ತಿದ್ ಗೊತ್ತೇನು? ಲೇ ಹಂಗ ಮಾಡ್ಬೇಡ್ರಲೇ, ಹಿಂಗಿರ್ಲೆ, ಹಿಂಗಿದ್ರಿದು ಚಲೋ ಆಗುತ್ತ ಅಂತ ಎಲ್ಲರಿಗೆ ಹೇಳವಂತ. ದೇವ್ರ ಗುಡಿ ಜಾತ್ರಿ ಇತ್ತಂದ್ರೆ ಮಂದಿ ಕೈಲೆಲ್ಲ ಪಟ್ಟಿ ತಗೊಳವಂತ, ತಾ ಮಾತ್ರ 10 ರೂಪಾಯಿ ಹಾಕವಲ್ಲಂತವ, ಮಂದಿ ಕೈಲೇ ತಗೊಳವಂತ. ಅದಕ್ಕ ಮಡಿವಾಳಪ್ಪ ಅಂತನ, ಪಂಡಿತ ಮಾತೊಂದು ಹೇಳ್ತೀರಿ, ಪಿಂಡಾಂಡದ ಗುರುತು ನಿಮಗೆ ಗೊತ್ತೇ ಇಲ್ಲ. ಬಹಳ ಶಬ್ದ ಕಠೋರ ಮಡಿವಾಳಪ್ಪನ ಮಾತು. ಪಂಡಿತ್ ಮಾತು ಹೇಳ್ಕೋತ ನಡೆದಿರಿ, ಮೊದಲು ನೀ ಬದಲಾಗ, ಆಮೇಲೆ ಅವ್ರಿಗೆ ಹೇಳುವಂತ ಪ್ರಯತ್ನವನ್ನು ನೀನು ಮಾಡುವಂತೆ. ಆ ವಾಸಪ್ಪ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ, ಊರೊಳಗಿರುವಂತ ದುಡ್ಡುಗಳನ್ನ ತಗೊಂಡು ಬಂದು, ಅವನದೊಂದು ಅಂಗಡಿ ಇತ್ತು, ಪುಟ್ಟ ಕಿರಾಣಿ ಅಂಗಡಿ. ಆ ಕಿರಾಣಿ ಅಂಗಡಿಯಾಗ ಯಾರೇ ಬಂದು ಸಾಮಾನು ತಗೊಂಡು ಹೋದ್ರಲೇವ, 10 ರೂಪಾಯಿ ತಗೊಂಡು ಹೋದ್ರೆ 20 ರೂಪಾಯಿ ಹಚ್ತಿದಂತವ. ನೋಡ್ರಿ, ಯಾರ್ಯಾರು ಹಚ್ಚೋರಿದ್ರಿ ಲೆಕ್ಕಿಡ್ರಿ, ಈಗ ನೀವು ಇರ್ಲಿಕ್ಕಿಲ್ಲ, ನೀವು ದೊಡ್ಡ ಭಕ್ತರು. 10 ರೂಪಾಯಿದ ಕಿರಾಣಿ ತಗೊಂಡು ಹೋಗಿದ್ದ ಅಂದ್ರೆ 20 ರೂಪಾಯಿ ಹಚ್ತಿದ್ದಂತ. ಊರು ಜನಕ್ಕೆಲ್ಲ ಬಡ್ಡಿ ವ್ಯವಹಾರ ಕೊಟ್ಟಿದ್ದಂತ. ಅವ್ನು ಬಡ್ಡಿ ಇತ್ತಂತ, ಬಡ್ಡಿ ವ್ಯವಹಾರ ವಾಸಪ್ಪಂದು.
ಅವನ ಬಡ್ಡಿ ವ್ಯವಹಾರ ಎಲ್ಲಿ ತನಕಿತ್ತು ಅಂತ ಕೇಳಿದ್ರೆ ಅವನ ಕೈ ಒಳಗ ಬಡ್ಡಿ ತಗೊಂಡ್ರೆ ಸತ್ರ ಅಲ್ಲಿ ತನಕ ಬಡ್ಡಿ ವ್ಯವಹಾರ ಇತ್ತಂತ ಅವಂದು. ಯಾರಾದ್ರೂ ಕಿರಾಣಿ ಅಂಗಡಿಗೆ ಬಂದು ಒಂದಿಷ್ಟು ಸಾಮಾನುಗಳನ್ನ ತಗೊಂಡು ಹೋದ್ರೆ 10ಕ್ಕೆ 20 ರೂಪಾಯಿ ಹಚ್ತಿದ್ದಂತ. ಅವನಿಗೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಅಕಸ್ಮಾತ್ ಅವನಿಗೇನಾದ್ರೂ ಹೇಳಕ್ ಹೋದ್ರ ದೊಡ್ಡ ಸಾವುಕಾರ ಮತ್ತ ಹಚ್ಚ ಹೊಡೆದು ಬಿಡ್ತಿದ್ದವ. ಇಂಥ ಸಾವುಕಾರ ಇನ್ನು ಹೇಗೆ ಮಾಡೋದು ಅನ್ನೋದು ಗೊತ್ತಾಗ್ಲಿಲ್ಲ. ಊರೊಳಗೆ ತಂದೆ ಕಾರ್ಬಾರ ತಾನೇ ಮೆರೆಯವ. ಅವನ ಅಂಗಡಿಗ ಒಂದು ಸಲ ನವಿಲುಗುಂದ ನಾಗಲಿಂಗ ಬಂದ. ಬಂದು ಒಳಗಿದ್ದ ಸಾವುಕಾರಗ ಕರಿತನಂತ, ಏ ಸಾವುಕಾರ, ಕುತ್ತು ಕುತ್ತು ಕೆಳಗಿನ ಕುರ್ಚಿ ಮಂಡಾಗ್ಯದ, ಹಿನ ನೀ ಮಂಡ ಆಗ್ಲಿಲ್ಲಲ್ಲೋ ಅಂದಂತಿವ. ಹೊರಗೆ ಬಂದು ಕರ್ಯಾಕತ್ತನ ಅವನಿಗೆ. ಕುಂತು ಕುಂತು ಕೆಳಗಿನ ಕುರ್ಚಿನೇ ಮಂಡಂದ್ರ ಅದು ಭಿನ್ನ ಆಗ್ಯದ. ಕುಳಿತು ಕುಳಿತು ಕೆಳಗಿರುವಂತ ಕುರ್ಚಿನೇ ಭಿನ್ನಾಗಿಬಿಟ್ಟದ, ನೀ ಭಿನ್ನಾಗ್ಲಿಲ್ಲ ಅಂತಂದ. ಆ ಏನು ಸಾವುಕಾರಗಂದ ಬಳಕ ಸಾವುಕಾರತ್ತನ ಯಾರೋ ನೀ ಅಂದಂತವ. ಯಾರ್ ನೀ? ಮೈ ಮೇಲೆ ಬಟ್ಟೆನೇ ಇಲ್ಲ, ತುಂಡು ಬಟ್ಟೆಯನ್ನ ಹಾಕಿ ನನ್ನ ಅಂಗಡಿ ಎದುರು ಬಂದಿದೆಯಲ್ಲ, ನನಗಿಷ್ಟು ಮಾತಾಡ್ಕತ್ತಿದೆ ಅಂದ್ರೆ ಮಗನ ನಿನಗೆ ಈ ಊರ ದಾಟ್ ಕೊಡಂಗಿಲ್ಲ, ಈ ಊರಾಗ ನಾ ದೊಡ್ಡ ಸಾವುಕಾರ, ನನ್ನ ಎದುರು ನೀ ಹೋಗಂಗಿಲ್ಲ ಅಂದಂತ. ನಾಗಲಿಂಗ ಜತ್ತನ, ನಾನು ನಿನಗೆ ಕಳಿಸಲಾರ್ದೆ ಹೋಗಂಗಿಲ್ಲ ತಮ್ಮ, ನಾನು ಇಲ್ಲೇ ಇರ್ತೀನಿ ಅನ್ನಂತ ಅವನು. ನಾನು ನಿನಗೆ ಕಳ್ಸಕ್ಕ ಬಂದೀನಿ, ಹಂಗ ಹೋಗಕ್ಕೆ ಬಂದಿಲ್ಲ, ನಿನ್ನಂತವನಿಗೆ ಕಳ್ಸಕ್ಕಂತ ಇಲ್ಲಿ ಬಂದೀನಿ ಅಂದಂತ ಅವನು. ಏನ್ ಮಾಡ್ತಿ? ಏನ್ ಮಾಡಂಗಿಲ್ಲ. ಮನ್ಯಾಗ ಉಳಿ ಇಟ್ಟಿದೇನಂತ. ಉಳಿ, ಉಳಿ ಅಂದ್ರೆ ಗೊತ್ತಾಗುತ್ತಲ್ಲ, ಉಳಿ ಉಳಿ ಅದ ಏನಂತ, ಕಲ್ಲು ಹೊಡಿತಾರಲ್ಲ ಉಳಿ. ಯಾಕ ಅಂತ ಕೇಳ್ದ. ಇಲ್ಲ ಕುಡು, ನಿನಗೆ ಗೊತ್ತಾಗಂಗಿಲ್ಲ. ಅಲ್ಲೋ ನನ್ನ ದುಕಾನಕ್ಕೆ ಬಂದವರೆಲ್ಲ ಕಿರಾಣಿಗಳನ್ನ ತಗೊಂಡು ಹೋಗ್ಯಾರ, ನೀ ಏನು ಉಳಿ ತಗೊಂಡು ನಡೆದಿದ್ದಲ್ಲ, ನಿನಗೆ ಗೊತ್ತಾಗಲ್ಲ, ನೀ ಉಳಿ ಕುಡು. ಮನಿ ಒಳಗಿರುವಂತ ಉಳಿಯನ್ನ ತಂದು ನವಿಲುಗುಂದ ನಾಗಲಿಂಗಜ್ಜನ ಕೈಯಾಗ ಕೊಡ್ತಾನಂತ. ಆ ಉಳಿ ತಗೊಂಡು ಮನಿ ಎದುರು ಒಂದು ಕಂಬ ಇತ್ತವ, ಲೈಟ್ ಕಂಬ. ಮನಿ ಎದುರು ಒಂದು ಕಲ್ಲಿನ ಕಂಬ ಇತ್ತು. ಆ ಕಲ್ಲಿನ ಕಂಬಕ್ಕ ಕಟ್ಯಾಕತ್ತಂತ. ಯಾರು? ನಾಗಲಿಂಗಜ್ಜ. ನಾಗಲಿಂಗಜ್ಜ ಕಲ್ಲಿನ ಕಟ್ಯಾಗ ಆ ಕಲ್ಲಿಗ ಕಂಬಿಗ ಕಟ್ಯಾಕತ್ತಂತ ಕಲ್ಲು ತಗೊಂಡು. ಊರ್ ಜನ ಎಲ್ಲ ಕೇಳಾಕತ್ರು, ಯಾಕೋ ನಾಗಲಿಂಗ ಈ ಕಂಬಿಗೆ ಯಾಕೆ ಕಟ್ಯಾಕತ್ತಿದಿ ಅಂದ್ರಂತ. ನವಿಲುಗುಂದ ನಾಗಲಿಂಗಜ್ಜ ಅಂದ, ಇದು ಕಲ್ಲ ಎಟ್ಟು ಕಟ್ಟಿ ಅದಲ್ಲ, ಇದು ಕಲ್ಲ ಎಟ್ಟು ಕಟ್ಟಿ ಅದ, ಮತ್ತೊಬ್ರು ಬಡ್ಡಿ ತಿಂದು, ಮತ್ತೊಬ್ರು ರೊಕ್ಕ ತಿಂದು, ಮತ್ತೊಬ್ರಿಗೆ ಕಣ್ಣನ್ ನೀರು ಹಾಕಿ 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 ಈ ಕಲ್ಲು ಕಟ್ಟಿ ಆಗ್ಯದ, ಈ ಕಲ್ಲಿಗೆ ಮೆತ್ತಗೆ ಮಾಡಾಕತ್ತೀನಿ ಅಂದಂತವ. ಅದು ಯಾರಿಗದ? ಒಳಗ್ ಕೂತು ವಾಸಪ್ಪಗದ ಅದು. ಇದು ಕಲ್ಲ ಮತ್ತೊಬ್ರು ಬಡ್ಡಿ ತಿಂದು ಬಹಳ ಗಟ್ಟಿ ಆಗ್ಯದ, ಗಟ್ಟಿ ಆಗದಕ್ಕೆ ಮೆತ್ತಗೆ ಮಾಡ್ಬೇಕಾದ್ರೆ ನಾ ಕಾಚ ಹಾಕೇಬೇಕಂತಂದು ಆ ಉಳಿ ತಗೊಂಡು ಆ ಕಂಬಿಗೆ ಹಿಂಗ ಕಟ್ಯಾಕತ್ತಂತ. ಲಾಸ್ಟ್ ಎರಡು ಕಚ್ಚು ಉಳಿದು ಅಂತ ಕಂಬಿಗೆ ಮ್ಯಾಲಿನ ಹಿಡ್ಕೊಂಡು ಕಟ್ಕೋತ ಬಂದಂತ.
ಮ್ಯಾಲಿನ ಹಿಡಿದು ಕಟ್ಕೋತಿ ಬಂದ ಬಳಕ ಇನ್ನೂ ಎರಡು ಕಾಚ್ ಉಳಿದು, ಎರಡು ಕಾಚ್ ಉಳಿದ ಬಳಕ ನಾಗಲಿಂಗತ್ತನ, ಏ ಸಾವ್ಕಾರ, ನಿಂಗೆ ಲಾಸ್ಟ್ ಚಾನ್ಸ್ ಕೊಡ್ತೀನಿ, ನೀ ಮಾಡಿದ ತಪ್ಪೆಲ್ಲ ತಿಳ್ಕೊಂಡು ಯಾರ್ದು ಬಡ್ಡಿ ತಿಂದಿದಿ, ಯಾರ್ದು ರೊಕ್ಕ ತಿಂದಿದಿ, ಎಲ್ಲರಿಗೆ ಕೊಟ್ಟು ಶರಣಾತ್ಯ ಏನು ಮರಣ ಹೋತ್ಯ ಅಂದಂತವ. ನಾಗಲಿಂಗಜ್ಜ ಭಾಳ ದೊಡ್ಡ ಆತ. ಇಷ್ಟಂದ ಬಳಕ ಅವ ವಾಸಪ್ಪತ್ತನ, ನಿನ್ನಂತವ ನನಗೇನು ಗೊತ್ತಾಗುತ್ತ, ನೀ ಏನು ಭಾಳ ದೊಡ್ಡ ಶಾಣೆ ಅಂತ ಅನ್ಕೊಂಡಿದ್ದೇನು ಅಂತಂದಾಗ ನಾಗಲಿಂಗಜ್ಜತ್ತನ, ನೋಡು ಲಾಸ್ಟ್ ಎರಡು ಖರ್ಚನ್ನ ಹಾಕ್ತೀನಿ, ಈ ಎರಡು ಖರ್ಚು ಹಾಕಿದ ಬಳಕ ನೀ ನೋಡಾಕ್ನು ನೀ ಇರಂಗಿಲ್ಲ ಅಂದಂತವ. ನೀ ಏನ್ ತೊಗೊಂಡಿದ್ದೆಲ್ಲ ಕೊಟ್ಬಿಡು, ನೀ ಯಾರ್ದು ಬಡ್ಡಿ ತಿಂದಿದೆಲ್ಲ ಎಲ್ಲಾರ್ದು ಕೊಟ್ಬಿಡು, ಯಾರು ಕಣ್ಣೊಳಗೆ ನೀರು ಹಾಕ್ಸಿದೆಲ್ಲ ಎಲ್ಲರಿಗೂ ಕೂಡ ಹೋಗಿ ಕಾಲು ಬೀಳು, ಕ್ಷಮಾ ಕೇಳು, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಕ್ ಹೋಗ್ಬೇಡ. ನಾವು ತಲೆ ಒಳಗೆ ಏನ್ ಇಟ್ಕೋಬೇಕು ಗೊತ್ತೇನಿವ? ಇವತ್ತು ಮಧ್ಯರಾತ್ರಿ ಒಳಗೆ ಎದ್ದಾಗ್ಲಿ ಬೆಳಗ್ಗೆ ಎದ್ದಾಗ್ಲಿ ಮಧ್ಯರಾತ್ರಿ ಒಳಗೆ ಕುತ್ಕೊಂಡು ಎದ್ದು ಉಣಬೇಕಾದ್ರೆ ಕೈಯೊಳಗಿರುವ ತುತ್ತ ಬಾಯಾಗ ಹಾಕಬೇಕಾದ್ರ ಇದು ನಿನ್ನ ಬೆವರಿಂದೋ ಏನು ಮತ್ತೊಬ್ಬರ ಕಣ್ಣಿನ ನೀರ ಹನಿದೋ ಅನ್ನುವಂಥದ್ದನ್ನು ನೀನು ಅರ್ಥ ಮಾಡುವಂಥ ಪ್ರಯತ್ನ ಮಾಡು. ಸುಮ್ಮನ ತಿನ್ನೋದಲ್ಲ. ಇವತ್ತೇನಾದ್ರೂ ಊಟ ಮಾಡಬೇಕಾದ್ರೆ ಇದು ನಾ ದುಡಿದು ಬಂದದ್ದೋ ಏನು ಮತ್ತೊಬ್ಬನ ಹೊಟ್ಟೆ ಮೇಲೆ ಕಾಲು ಹೊಡೆದು ಬಂದದ್ದು, ಅವತ್ತು ನೀ ಏನಾದ್ರೂ ತಿಳ್ಕೊಂಡೆ ಅಂದ್ರ ಇವತ್ತಿನ ನಿನಗಿಂತ ಶ್ರೀಮಂತ ಯಾರೂ ಅಲ್ಲ. ನಾವು ಯಾಕೆ ಇಂಥ ವಿಚಾರಗಳನ್ನ ತಿಳ್ಕೊಳ್ಳಂಗಿಲ್ಲ ಅಂದ್ರೆ ಮತ್ತೊಬ್ಬರ ಹೊಟ್ಟಿ ಮೇಲೆ ಕಾಲು ಹೊಡೆಯೋದನ್ನ ಬಿಡಬೇಕು. ಮತ್ತೊಬ್ಬರ ಹೊಟ್ಟಿ ಮೇಲೆ ಕಾಲು ಹೊಡೆದದ್ದ ಅನ್ನ ಎಷ್ಟು ಉಂಡ್ರು ವಿಷ ಆಗುತ್ತಾ, ನೀ ದುಡ್ದು ತಿಂದ ಅನ್ನ ಅಮೃತ ಆಗುತ್ತ. ಇಟ್ಟ ವ್ಯತ್ಯಾಸ. ಕಾವ್ಯಾನಂದರು ಅಂತ ದೊಡ್ಡ ಸಾಹಿತಿಗಾರರು ಕಾವ್ಯಾನಂದರು. ಅವರೆಷ್ಟು ಚಲೋ ಬರೀತಾರೆ ಗೊತ್ತೇನು? ಈ ಜಗತ್ತಿನೊಳಗ ರೈತನಂತ ತಾಕತ್ತ ಯಾರಿಗೂ ಇಲ್ಲ ನೋಡಿರ್ಬೇಕಾದ್ರೆ ನೀವು. ಅವ ಎಷ್ಟು ಆರಾಮಾಗಿರ್ತಾನೆ, ಆ ರೈತ ಎಷ್ಟು ಚಲೋ ಇರ್ತಾನೆ ಅನ್ನೋದಕ್ಕೆ ಕಾವ್ಯಾನಂದರು ಬರೀತಾರೆ, ರೆಂಟೆ ಹೊಡೆದ ಹೆಂಟಿಯ ಮೇಲೆ ಸಖತ್ತಾಗಿ ನಿದ್ರಿಸುತ್ತಿರುವನು ನಮ್ಮ ರೈತ ಕುಮಾರ. ರೈತರು ಹೆಂಗಿರ್ತಾರೆ ಗೊತ್ತೇನು? ಚಲೋ ಪಾದ ಕಚ್ಚದ ಮೊಳಕಾಲು ತನಕ ಆಕಳ ಹೆಂಡಿ ಎತ್ತಿನ ಹೆಂಡಿ ಹತ್ತಿರ್ತದ ಅವ್ರಿಗೆ. ಅವ್ರು ಯಾವುದು ಲೆಕ್ಕ ಹಾಕಂಗಿಲ್ಲ ಅವರು. ಅದನ್ನು ಕಂಡು ಕಾವ್ಯಾನಂದರು ಬರೀತಾರೆ, ರೆಂಟೆ ಹೊಡೆದ ಹೆಂಟೆ ಮೇಲೆ ಸಖತ್ತಾಗಿ ನಿದ್ರಿಸುತ್ತಿರುವನು ರೈತ ಕುಮಾರ. ಅವನಿಗೆ ನಿದ್ದೆ ಬತ್ತಂದ್ರೆ ಹೆಂಟೆ ಆದ್ರೇನು ಬಾರಿ ಕಂಟೆ ಆದ್ರೇನು ಅಲ್ಲೇ ಮಲ್ಕೊಂಡ್ಬಿಡ್ತಾನ ಅವ. ಅವ ಲೆಕ್ಕನು ಹಾಕಂಗಿಲ್ಲ, ಉಂಡ ಬೆಚ್ಚಗೆ ಮಲ್ಕೊಂಡ್ಬಿಟ್ಟ. ರೆಂಟೆ ಹೊಡೆದ ಹೆಂಟೆ ಮೇಲೆ ಸಖತ್ತಾಗಿ ನಿದ್ರಿಸುತ್ತಿರುವನು ನಮ್ಮ ರೈತ ಕುಮಾರ. ಹವಾ ನಿಯಂತ್ರಣ ಕೋಣೆ ಒಳಗ, ಅಂದ್ರೆ ಎಸಿ ಕೋಣೆಯಾಗ, ಹವಾ ನಿಯಂತ್ರಣ ಕೋಣೆ ಒಳಗ 1000 ಲಕ್ಷ ರೂಪಾಯಿ ಕೊಟ್ಟು ಬೆಡ್ಡಿನ ಮೇಲೆ ಪಿಜ್ಜಾ ಬರ್ಗರ್ ತಿಂದು ನಿದ್ದೆ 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 ಎಂದು ಕನವರಿಸುತ್ತಿದ್ದಾನೆ ಇವತ್ತಿನ ಶ್ರೀಮಂತ ಕುಮಾರ. ಯಾರು ಸೌಕರ್ಯ ಇದ್ರಾಗ? ಯಾರು ಸೌಕರ್? ರಂಟಿ ಮೇಲೆ ಮಲ್ಕೊಂಡವನ್ ಸೌಕಾರೋ ಏನು ನಿದ್ದೆ ಇರ್ಲಾರ್ದೆ ಬಡದಾಡವನ್ ಸೌಕಾರ? ಉಂಡ ಬಳಕ ನೋಡ್ರಿ, ಆ ಕೂಸಿಗೆ ಚಲೋ ತಿಳಿತದ. ಚಪ್ಪಾಳೆ ತಟ್ರಿ ತಟ್ರಿ ಒಂದ್ಸಲ. ಯಾಕಂದ್ರೆ ಇಲ್ಲೆಲ್ಲ ಭಾಳ ಶಾಣೆ ಅದಾವ ಮಕ್ಕಳು. ಇಲ್ಲೆಲ್ಲ ಪುರಾಣ ಹೇಳ್ಬೇಕಾದ್ರೆ ಭಾಳ ಬಲ್ಲಂತವ್ರ ಬರ್ಬೇಕು, ಭಾಳ ದೊಡ್ಡ ಶಾಣೆ ಇರೋದ್ರಿವ. ಅದ್ರಾಗ ಬೇರೆ ಇವತ್ತಿನ ಮಕ್ಕಳೆಲ್ಲ ಟೂರ್ಗೆ ಹೋಗ್ಬಿಟ್ಟವು, ಗದ್ಲು ಜರ ಕಮ್ಮಾಗ್ಯದ.
ಈ ಟೂರ್ ಕಂದಾಗ ನಮ್ಗೆ ನೆನಪು ಬಂದ್ಬಿಡ್ತು. ನಾ ಸಣ್ಣಗಿದ್ದಾಗ ಟೂರ್ಗೆ ಹೋಗಿದ್ದ ಆಲ್ ಕರ್ನಾಟಕ. ಈ ಮೈಸೂರು ಭಾಗಕ್ಕೆ ಹೋದ್ರೆ ಅಲ್ಲಿ ನಂದೀಶ್ವರ ಬೆಟ್ಟ ಅಂತದ ದೊಡ್ಡ ಬಸವಣ್ಣನ ಮೂರ್ತಿ, ನಂದಿ ಬಸವಣ್ಣಂದು. ನಮ್ಮ ಮ್ಯಾಥಮೆಟಿಕ್ಸ್ ಸರ್ ಭಾಳ ಡೇಂಜರ್ ಇದ್ದವ. ಗಣಿತ ಸರ್ ಬರೀ A plus B whole square, 2ab A plus B ಇದೇ ಹೇಳೋ, ಬರೀ ಸಾಗಿ ತಲೆ ತಿಂದು ಬಿಟ್ಟವ ಅಜ್ಜ. ನಮ್ದ್ರೊಳಗೆ ಒಬ್ಬ ದೋಸ್ತ ಆ ಕಲ್ಲಿನ ಬಸವಣ್ಣ ಇತ್ತಲ್ಲ, ಹೆಂಗೆ ಹೋಗಿ ಅದಕ್ಕೆ ಬಾಲ ತಿರೋದು ಹೆಂಗೆ, ಬಾಲ ಕಲ್ಲಿಗೆ ಹಿಡಿದು ಬಾಲ ಹಿಡ್ತಿರೋಕತ್ತ, ಅದಕ್ಕೆ ಯಾಕೆ ತಿರುತ್ತಿಲ್ಲ ಮುರಿದೇತ್ತಂತ ನಾ ಅಂದ. ಸುಮ್ಕೊಂಡ್ರೆ ನಿಂಗೆ ಗೊತ್ತಾಗಲ್ಲ. ಇಟ್ಟು ಅನ್ಬೇಕಾದ್ರೆ ಆ ಕಲ್ಲಿನ ಮ್ಯಾಲೆ ಬಂದು ಅದಕ್ಕೆ ಬೆನ್ನಿಗೆ ಬಡದ, ಏನು ಚಂದದ ಅಂತ ಅನ್ನೋದ್ರಾಗ ಗಣಿತ ಸರ್ ಬಂದವ. ಗಣಿತ ಸರ್ ಬಂದು ಏನಾಕತ್ತಾನ, ಏನೋ ಆ ಕಲ್ಲಿಗೆ ಅಂದ್ರೆ ಏನು ಮಾಡಕತ್ತಿ? ಏನಿಲ್ರಿ ಸರ್, ಜರ ನೋಡಕತ್ತೀನಿ. ನೋಡು ಅದಕ್ಕೇನು ಮಾಡಬೇಡ ಅನ್ನೋದೇ ತಡ ಆ ಬಸವಣ್ಣನ ಮುಗುನಾಗೆ ಬಟ್ಟು ಹತ್ತದ ಹಿಂಗೆ ಅನ್ಬೇಡ ಮಾಡ್ಬೇಡ ಅಂದ್ರ ಸರ್. ಅನ್ನದೇ ತಡ ಹಿಂಗೆ ಬಸವಣ್ಣನ ಮುಗುನಾಗ ಬಟ್ ಒತ್ತದೇ ತಡ. ಅವ ಸರ್ ಅಂದ, ಏನೋ ಬಸವಣ್ಣನ ಮುಗುನಾಗ ಬಟ್ ಒತ್ತೇನೋ ಮಗನ ಹುಡುಕಿ ನೋಡು. ಸರ್ ನಾನಲ್ಲ ನೀವು ಒತ್ರಿ ಅಂದವ. ಯಾಕೋ? ಇಲ್ಲ, ಹೊರಗ ಬಿಸಿಲದ ಒಳಗ ಬೆಚ್ಚಗದ ಅಂದವ. ಹೌದಾ ಬಾ ನೋಡ ಅಂತಂದವ. ಇವ ಅಂತಿದ, ಸುಮ್ಕೊಂಡ್ರಲ್ಲಿ ಒಳಗೆ ತೇಳದ ಭಾಳ ಪಟ್ಟದ ಕಡದ ನನ್ನ ಕೈಗ ಒಳಗ ತೇಳ್ಕೊತಿತ್ತು. ಆ ಗಣೇಶ ಸರ್ ಒಯ್ದು ಕೈ ಇಟ್ಟ ಅವನೇನು ಕಡಿತಂಗ. ಹುಡುಗರು ಭಾಳ ಡೇಂಜರ್. ನವಿಲುಗುಂದ ನಾಗಲಿಂಗಜ್ಜ ಕೊನೆ ಸಾಲು ಒಳಗ ಎರಡು ಕಚ್ಚನ್ನ ಹಾಕ್ತಾನ. ಎರಡು ಕಚ್ಚಾಗಿ ಕಲ್ಲಿಗೆ ಹೇಳ್ತಾನ, ಎರಡು ಕಚ್ಚು ಮುಗಿಯೋದ್ರೊಳಗ ಈ ಮೆಚ್ಚು ಕುತ್ತನಲ್ಲ ಇವ ಗೌಡಿ ಇರಬಾರ್ದಂತ ಎರಡು ಕಚ್ಚ ಹಾಕಿ ಹೋಗಿಬಿಟ್ಟ. ಆ ಲಾಸ್ಟ್ ಎರಡು ಕಚ್ಚ ಹಾಕಿ ಹೋದಲ್ಲವ, ಎರಡೇ ದಿನದೊಳಗ ಎರಡು ಕಚ್ಚ ಹಾಕ್ಯಾನ. ಎರಡು ದಿನದೊಳಗ ಆ ಶ್ರೀಮಂತನಾಗಿ ಮೆರೆಯುವಂತ ವಾಸಪ್ಪ ಸತ್ ಹೆಣವಾಗಿ ಬಿದ್ದ ಮನೆಯಾಗ. ಬರೀ ಎರಡ ಕಚ್ಚ ಹಾಕಿದ. ನಾ ಯಾಕೆ ಹೇಳೋದು ಈ ಮಾತು ಅಂತ ಕೇಳಿದ್ರೆ, ಈ ಪ್ರಪಂಚದೊಳಗ ಒಂದು ಕ್ಷಣ ಬತ್ತು ಅಂದ್ರೆ ಒಮ್ಮ ಬಂದು ಬಿಡ್ತದ. ಈ ಜಗತ್ತಿನೊಳಗ ನಾವು ಏನು ಅನ್ಕೋಬಾರ್ದು, ನಾವು ಏನು ಮಾಡಬಾರ್ದು, ಅದನ್ನ ಒಂದಿಷ್ಟು ನಾವು ಗಮನದ ಕಡೆ ಲೆಕ್ಕಿಟ್ಟು ವಿಚಾರ ಮಾಡುದು ಅಂದ್ರೆ ಅದಕ್ಕಿಂತ ದೊಡ್ಡ ಬದುಕು ಮತ್ತೊಂದಿಲ್ಲ. ನೀವು ನೋಡ್ರಿ, ನಮ್ಮ ಜೀವನದೊಳಗೆ ಏನು ಬರಬೇಕೋ ಬರವ. ಡಿ ವಿ ಭಟ್ರಂದಿಲ್ಲೇನು, ಯಾರ್ಯಾರು ಏನೇನು ಅಂತಾರ ಅಂತ್ಯಾಕ ಚಿಂತಿಸಿ ಕೂತಲ್ಲೇ ಕೊರಗಿದ್ದೀಯ. ಯಾರು ಏನೇನೋ ಅತ್ತಾರಂತ ಯಾಕೆ ಚಿಂತೆ ಮಾಡೋದು? ಜೀವನದೊಳಗೆ ಏನಾಗಬೇಕದ ಆಗೋದ, ಬಿಟ್ಟದೇನು. ಹಾಗೆ ನಿಮ್ಗೆ ಸುಮ್ಮನೆ ಇರಲಿ ಅನ್ನೋದಕ್ಕೆ ತಮಾಷೆಗೆ ಹೇಳೋದು, ಅಕ್ಕನ ಮಗಳು ಅಕ್ಕ ಮಗಳಿಗೆ ಓದ್ಸಾಕತ್ತೇಳಂತ ತನ್ನ ಮಗಳಿಗೆ. ನನ್ನ ಮಗಳು ಚಲೋ ಡಾಕ್ಟರ್ ಆಗಲಿ, BSc ಮುಗಿಸ್ಲಿ ಅಂತ ಇದ ಕನಸು ಅದಕ್ಕೆ. ಹಿಂಗ ಓದಿಸಿ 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 MSc ಮುಗಿದ್ರಂತ, master of science. Master of science ಮುಗಿದ ಬಳಕ ಮಗಳಿಗೆ ಹೋಗಿ ಕೈ ಹಿಡಿದು ಕೇಳ್ದಂತ, ಮಗಳ ನಿಮ್ಮ ಸ್ವಾದ್ರ ಮಾವು ಕೊಟ್ಟು ಮದಿ ಮಾಡ್ತೀನಿ ಮಾಡ್ಕೋತೇನು ಅಂದಳಂತ. ಹ್ಞೂ ಮಮ್ಮಿ ಮಾಡ್ಕೋತೀನಿ, ಸಾಕು ಸಾಲಿ ಅಂದಳಕಿನು. ಓದಿತ್ತಲ್ಲ.
ಸಾಕು ಸಾಲಿ ಅಂದಳು, ಅದು ಬರೇ ಉದ್ದಕ್ಕೆ ಹೋಗ್ಯದ, ಅದಕ್ಕೆ ಮಣ್ಣಾಗಿಡ್ಲಿ, ಅದು ಏನು ಒಲಿ ಅದ್ರ ರೊಟ್ಟಿ ಮಾಡೋದು ಕಲ್ತಿಲ್ಲ, ಅಡಿಗೆ ಮಾಡೋದು ಕಲ್ತಿಲ್ಲ, ಅದು ಬರೇ ಉದ್ದಕ್ಕೆ ಹೋಗ್ಯದ. ಹಿಂಗ ಉದ್ದಕ್ಕೆ ಕಲ್ತು ಬಿಟ್ಟದ. ಕಲ್ತ ಬಳಕ ಅವ್ರ ಮನೆಯಾಗಿದ್ದ ಒಬ್ಬ ಅಜ್ಜಿ, ಅವ್ರ ಮನೆ ಒಳಗಿದ್ದ ಒಬ್ಬ ಅಜ್ಜಿ, ನಾಳೆ ನನ್ನ ಮೊಮ್ಮಗಳು ಗಂಡನ ಮನೆಗೆ ಹೋದಳು ಅಂದ್ರೆ ಗಂಡ ಕೇಳ್ತಾನ, ಏನು ಮಾಡಿದಿ ತಂದು. ಅದಕ್ಕೆ ಒಂದ್ ಇರ್ಲಿ ಅಂತ ಒಂದ ಅಡಿಗೆ ಕಲಿಸಿದಳು ಅಂತ ಆಕಿ. ಒಂದ ಯಾವ್ದು ಗೊತ್ತೇನು? ಪುಂಡಿ ಪಲ್ಯ ರೊಟ್ಟಿ ಒಂದ. ಇದು ಮದ್ವೆ ಮಾಡ್ಕೊಂಡು ಹೋಯ್ತು. ಮದ್ವೆ ಆತು, ಚಲೋ ಯವ್ವ ಪ್ರೀತಿ, ಮೊದಲೇ ಹೊಸದಾಗೆಲ್ಲ ನಾನೆಂದು ಬಿಡಲಾರೆ ನಿನ್ನನ್ನು ನಾನು ಇದೇ ಹಾಡ ಕೇಳುವಂತ, ಎರಡು ಕೈ ಹಿಡ್ದೆ ತಿರುಗಾಡವಂತ, ಜಾತ್ರೆಗೂ ಕೈ ಕೆಡದೆ ಹೋಗೋ ಎಲ್ಲನೂ ಹೋದ ಹಿಂಗೆ ಹೋದು ಅಂತ. ಹಿಂಗೋಯ್ತು. ಮದುವೆಯಾಗಿ 12 ದಿನ ಹೊತ್ತಾಯ್ತು. ಹೊರಗಿನ ಇಡ್ಲಿ ವಡನೆ ತಂದು ತಿಂದ್ರು. ಈಕಿ ಏನು ಮಾಡ್ರಿ ಅಂತ ಕೇಳಿಲ್ಲ ಈಕಿನು. ಗಂಡನು ಏನು ಮಾಡ್ತಿ ಅಂತಲ್ಲಿಲ್ಲ, ಒಂದ ಇಡ್ಲಿನೇ ತಿಂದ್ರಂತ. 12 ದಿನ ಆದ ಬಳಿಕ ಗಂಡ ಅಂದಂತ, ಅಲ್ಲ 12 ದಿನ ಹೊತ್ತಾಯ್ತು, ಏನ್ರಿ ಅಡಿಗೆ ಮಾಡು. ಹಂಗ್ಯಾಕೆ ಮತ್ತೆ ಹಂಗ್ಯಾಕೆ ಸಿಟ್ಟಿಲ್ಲ ಹೇಳೋದು, ಹೋಲೆ ಅಂತ ಅವ್ರ ಮನೆಗೆ ಅಂದಳ ಅಕ್ಕಿ. ಇಲ್ಲ ಹೇಳು, ಇಲ್ಲ ಏನ್ರಿ ಅಡಿಗೆ ಮಾಡು, ದಿನ ಇಡ್ಲಿ ವಡನೆ ತಿನ್ನಾಕತ್ತೀವಿ ಅಂದ ಬಳಕ ಅವಾಗತ್ತಳ ಏನು ಮಾಡ್ಲಿ ಹೇಳು, ನೀ ಏನಂತಿ ಅದು ಇಡ್ಲಿ ಮಾಡ್ಲಿ ಬರಲಿಕ್ಕೀಗ ಮಾಡಕ್ಕ ಸುಮ್ಮ ಸುಮ್ಮನ ಗಂಡ ಇಡ್ಲಿ ಮಾಡ್ಲೆ, ಉತ್ತಪ್ಪ ಮಾಡ್ಲೆ, ದೋಸೆ ಮಾಡ್ಲೆ, ಪುರಿ ಮಾಡ್ಲೆ, ಏನು ಮಾಡ್ಲಿ ಸುಮ್ಮ ಹೇಳಕ್ಕಿಕ್ಕಿ ಬರಕ್ಕೆಲ್ಲ ಇದಕ್ಕೆ ಏನು ಬರೋದಿಲ್ಲ. ಆಗ ಗಂಡಂದ, ನನಗಲ್ಲ ನಿನಗೇನು ಬರ್ತದ ಅದು ಮಾಡು. ಆ ಗೆದ್ದ ಅಂದಳಿಕಿ ರೀ ಹೋರಿ, ಇವತ್ತ ಬಡದಾಳದೊಳಗೆ ಗುರುವಾರ ಸಂತಿ ನಡೀತದ, ಪುಂಡಿ ಪಲ್ಯ ತೊಂಬರಿ ಒಂದು 20 ಸೂಡ ಅಂದಳಕ್ಕಿ. ಎದಕ್ಕ ನಿಂಗೆ ಗೊತ್ತಾಗಲ್ಲ ಹೋಗು. ಇದು ಹೋಯ್ತು. ಇದು ಹೋಗಿ 20 ಸೂಡು ಪುಂಡಿ ಪಲ್ಯ ತಂದಿಟ್ಲು, ತಂದ ಫ್ರಿಜ್ನಾಗ ಇಟ್ಲು. ಇಟ್ಟು ಗಂಡಗ ಅಂತ, ಏನಂದ್ರಿ ಇದು ಹೊಸದಾಗಿ ಏನಂದ್ರಿ ಮಕ್ಕಳದು ಅಂದ್ರೆ ರೀ, 3 ಮಕ್ಕಳಂದ್ರೆ ಯಾಕ ಮಕ್ಳು ಜರ ಕೈ ಬಂದಂದ್ರೆ ಬೇಕೇನು ಮತ್ತೆ ಒದಕೇಟ ಎಟ್ಟು ಮಜಾ ಅದಲ್ಲ, ಏನಂದ್ರೆ ಹಿಡ್ಕೊಂಡು ಯಾಕೆ ಅಂತ ಬರ್ತದ. ಇದು 20 ಸೂಡು ತಂದಿಡ್ತು ಹೊಸದಾಗಲ್ಲ ಹಿಂಗೆ ರೀ. ಮತ್ತ ಏನು ಮುಂಜಾನೆ ಮಾಡ್ಲಿ, ಹ್ಞೂ ಮಾಡು. ಗಂಡು ಏಳಕ್ಕಿಂತ ಮೊದಲು ಎದ್ದು ಚಂದ ಜಳಕ ಗಿಳಕ ಮಾಡಿ ಈ ಬತ್ತಿ ಪಟ್ಟ ಹಚ್ಚಿ, ಈಗೆಲ್ಲ ಹಚ್ಕೊಳ್ದೆ ಬಿಟ್ಟವ, ಮತ್ತು ನಾಳೆಗೆ ಹಚ್ಕೊಂಡು ಬರ್ರಿ ನೀವೆಲ್ಲ. ಹ್ಞೂ ಈ ಬತ್ತಿ ಪಟ್ಟ ಹಚ್ಕೊಂಡು ಚಂದ ಒಲಿ ಮ್ಯಾಲ ಕುತ್ಕೊಂಡು ಟಪಾ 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 ರೊಟ್ಟಿ ಬಡದು ಪುಂಡಿ ಪಲ್ಯ ಮಾಡಿ ಗಂಡನ ಎದುರು ತಂದಿಟ್ಲತ್ತ. ಇದು ತಿನ್ನಾಕತ್ತು. ಮಗ ತಿನ್ಬೇಕಂದ್ರೆ ಸುಮ್ ತಿನ್ಬೇಕು ಬೇಡ ಮಗ, ಇವ ಹೆಣ್ತಿಗನ್ನತ್ತ, ಆ ಏನು ಮಾಡಿದೆ ಪುಂಡಿ ಪಲ್ಯ ರೊಟ್ಟಿ? ಈ ಪುಂಡಿ ಪಲ್ಯ ರೊಟ್ಟಿ ಹಿಂದೆ ನಮ್ಮ ಮೌನ ಮಾಡಿಲ್ಲ ಅಂದವ. ಇಟ್ಟನದ ತಡ, ಹ್ಞೂ ರೀ ನಾಳೆಗೆ ಮಧ್ಯಾಹ್ನ ಇದೇ ಮಾಡ್ಲಿ.
ಮಧ್ಯಾಹ್ನ ಇದೇ ಮಾಡ್ಲಿ, ಹ್ಞೂ ಮಾಡು ಅಂದವ. ಇದು ಹೋಯ್ತು ಆಫೀಸ್. ಇದು ಆಫೀಸ್ಗೆ ಹೋಗಿ ಮಧ್ಯಾಹ್ನಕ್ಕೆ ಬರತ್ತಕ್ಕೆ ಏನಾಗಿತ್ತು ಮನ್ಯಾಗ? ಪುಂಡಿ ಪಲ್ಯ ರೊಟ್ಟಿ. ಬಂದ ಬಂದ ತಡನೆ ಮಾಡಿಟ್ಟಿಳಲ್ಲ, ತಂದಿಟ್ಲು ಗಂಡನ ಎದುರು. ತಿನ್ನಕತ್ತ. ತಿನ್ಬೇಕಾದ್ರೆ ಸುಮ್ ತಿನ್ಬೇಕು ಬೇಡ, ಮತ್ತೊಂದಂತ. ಏನು ಮಾಡಿದೆ? ಪುಂಡಿ ಪಲ್ಯ ರೊಟ್ಟಿ. ಪುಂಡಿ ಪಲ್ಯ ರೊಟ್ಟಿ ತಿಂದ ಆಫೀಸ್ಗೆ ಹೋದ್ರೆ ಕೈಯೆಲ್ಲ ಪುಂಡಿ ಪಲ್ಯ ಪುಂಡಿ ಪಲ್ಯನ ಆಗ್ತಿತ್ತು ನೋಡು. ನೋಡ್ರಿಪ್ಪ, ಬರೀ ಹಿಂಗೆ ಹೇಳೋರು ನೀವು ರೀ. ರಾತ್ರಿನೂ ಇದೇ ಮಾಡ್ಲಿ, ಹ್ಞೂ ಮಾಡು ಅಂದವ. ಇದು ಹೋಯ್ತು ಆಫೀಸ್ಗೆ. ಮತ್ತೆ ಬಂದ ರಾತ್ರಿ ಬರತನಕ ಏನಿತ್ತು ಮನ್ಯಾಗ? ಪುಂಡಿ ಪಲ್ಯ ರೊಟ್ಟಿ. ರಾತ್ರಿ ಬಂದ ಬರತನಕ ಪುಂಡಿ ಪಲ್ಯ ರೊಟ್ಟಿ ಇತ್ತು, ತಂದಿಟ್ಲು ಗಂಡನ ಎದುರು. ಇದು ತಿನ್ನಕತ್ತ. ತಿನ್ಬೇಕಾದ್ರೆ ಮಗ ಸುಮ್ ತಿನ್ಬೇಕು ಬೇಡ, ಮತ್ತೆ ಹೆಣ್ತಿಗನ್ನಂತ. ಏನು ಮಾಡಿದೆ? ಪುಂಡಿ ಪಲ್ಯ ರೊಟ್ಟಿ. ಪುಂಡಿ ಪಲ್ಯ ರೊಟ್ಟಿ ತಿನ್ಬೇಕಾದ್ರೆ ಇನ್ನೊಂದು ರೊಟ್ಟಿ ತಿನ್ನಂಗ ಅನಿಸ್ತ ರೀ. ಹೋಲ್ರಿಪ್ಪ, ಬರೀ ಇದೇ ಹೇಳ್ತೀರಿ ನೀವು. ಇಲ್ಲ, ಭಾಳ ಚಂದ ಮಾಡಿದಿ. ಹೌದು, ನಾಳೆಗೆ ಮುಂಜಾಳಿನೂ ಇದೇ ಮಾಡ್ಲಿ. ಹಾ ಯವ್ವ, ಇನ್ನ ಏ ಸುಡುಳ್ದೋ ಫ್ರಿಜ್ನಾಗ, ಇದು ಗೊತ್ತಾಗಿಲ್ಲ ಮಗನಿಗೆ. ಮುಂಜಾನೆ ಪುಂಡಿ ಪಲ್ಯ ರೊಟ್ಟಿ, ಮಧ್ಯಾಹ್ನ ಪುಂಡಿ ಪಲ್ಯ ರೊಟ್ಟಿ, ರಾತ್ರಿ ಪುಂಡಿ ಪಲ್ಯ ರೊಟ್ಟಿ. ಮಗ 3 ತಿಂಗಳು ತಿಂದಾನ. ಹೆಂಗ 3 ತಿಂಗಳ ತಿಂಡಿ ವೈಕೈತವನಿಗೆ. ಏನ್ ಅಲ್ಲಕ್ಕೆ ಬರಲ್ಲ, ಅಕ್ಕನ ಮಗಳದಳ, ಏನ್ ಅನ್ನಕ್ಕಾಗತ್ತೆ? ಅವ ಅಂದ, ನಾ ಜರ ನಿಮ್ಮ ಅವನ ಕಡೆ ಹೋಗಿ ಬರ್ತೀನಿ ಅಂದವ. ಯಾಕ? ಇಲ್ಲ ಜರ ಜೀವನ ಅನ್ಸುತ್ತದ, ನಾ ಬರ್ಲೇನು, ನಿನ್ನ ಕಾಲು ಬೀಳ್ತೀನಿ, ಪುಣ್ಯ ತೆಗಿತೀನಿ, ಬರಬೇಡ ಅಂದವ. ಹೋಗ್ತೀರಿ ಹೋರಿ ಹೋರಿ ಅಂದಾಗ ಬಟ್ಟೆ ಗಿಟ್ಟಿ ಹಾಕೊಂಡು ಹೊರಗೆ ನಡೀತದ. ಮತ್ತೆ ಕೈ ಹಿಡಿದ್ರು, ನಾ ಎಂದೂ ಬಿಡಲಾರೆ ಅಂತಂದು ಮತ್ತೆ ಹಿಡಿದಳ. ಹಿಡಿದು ಯಾಕ ಏನೋ ಅಂದ್ರಿ ನೀವು ಬಸ್ನಾಗ ಆತು ಹೋಗ್ತೀರಿ, ಹೋಗ್ಬೇಕಾದ್ರೆ ಬಸ್ ಎಲ್ರೇ ನಿಂದ್ರಿಸ್ತದ, ನಿಂದ್ರಿಸ್ ಬಳಕ ಅಲ್ಲಿ ಇಲ್ಲಿ ಹಂತ ತಿಂದ ದೇಹ ಹಾಳಾಗ್ತದ, ಏನು ಮಾಡ್ಲಿ? ಎಲ್ರೇ ಬಸ್ ನಿಂದ್ರಿಸಿತ್ತು ಅಂದ್ರೆ ಬುತ್ತಿ ಕಟ್ಟಿನಿ. ಏನು ಕಟ್ಟಿದೆ? ಪುಂಡಿ ಪಲ್ಯ ರೊಟ್ಟಿ. ಇದ ಉಣಬೇಕು ನೀವು. ಹ್ಞೂ ಕೊಡು. ಏನು ಅಲ್ಲಕ್ಕೆ ಬರಲ್ಲ ಅಕ್ಕನ ಮಗಳ. ಅದು ತಗೊಂಡು ಅಕ್ಕನ ಮನೆಗೆ ಬಂದ. ಬರಾ ತನಕ ಅಕ್ಕ ನನ್ನ ತಮ್ಮ ಬರಾಕತ್ತಾನಂತ ಹಿಗ್ಗ, ಅದೇ ಅಂತ ಹಿಗ್ಗ. ಬಂದ ಕೈಕಾಲು ಮುಖಕ್ಕೆ ನೀರು ಕೊಟ್ಲು. ಬಾ ತಮ್ಮ ಬಾ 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 ಕುಂಡ್ರು. ಅಕ್ಕ ಹೊಟ್ಟೆ ಭಾಳ ಹಸ್ದದ, ಉಳ್ಳು ಕೊಡು. ಬಾ ಕುಸ, ನಿನಗಾಗಿ ಮಾಡೀನಿ ಬಾ ಕುಂಡ್ರು ತಂದಳು. ಏನು ಮಾಡಿದಿ ಉಳುಕ್ಕ? ಮತ್ತೇನು ಮಾಡ್ಲಿ ಅಪ್ಪ, ನನ್ನ ಮಗಳ ಕೈಯಾಗ ಬರೇ ಸಿಟಿಯಾಗಿರ್ತೀನಿ, ಬರೇ ಇಡ್ಲಿ ವಡ ಉತ್ತಪ್ಪ ದೋಸೆ ಇವೆಲ್ಲ ತಿಂದು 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 ನಾಲಿಗೆ ಗೊಜ್ಜಾಗಿರ್ತದ. ಹಳ್ಳ್ಯಾಗ ಪುಂಡಿ ಪಲ್ಯ ರೊಟ್ಟಿ ಬಹಳ ಚಂದ ತಗೋ ಮಾಡೀನಿ ಅಂದಳಕಿ. ಬಾಗಲಾಗ ಬಂದು ಒಂದು ಕೈಲಿ ಹೋಳಿ ಹುಣ್ಣಿ ಮಾಡಕತ್ತವ.
ಹೆಂಡತಿ ಬಲ್ಯಾಕ 3 ತಿಂಗಳ, ಬಸ್ನಾಗ ಒಂದ್ಸಲ, ಅಕ್ಕನ ಮನ್ಯಾಗ ಒಂದ್ಸಲ, ತಿಂದು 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 ಪಿತ್ತಾಗ್ಬಿಡ್ತಾವನೀಗ. ಪಿತ್ತಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ. ಅದಕ್ಕೆ ಬಸವೇಶ್ವರ ಹಾಸ್ಪಿಟ್ಲ್ಗೆ ಒಯ್ದ್ರು ಗುಲ್ಬರ್ಗಕ್ಕೆ. ಎಟ್ಟು ಒಯ್ದದ್ದೇ ತಡ ಹೆಂಡತಿ ಗೊತ್ತಾಯ್ತು, ಏನೊಂದ್ರಿ ಅನ್ಕೋತೆ ಬಂದಳು ಅಕ್ಕಿ ದವಾಖಾನಿಗೆ. ಡಾಕ್ಟರ್ ಅಂದ, ಲೇ ಮಗನ ತಿಮ್ಮ, ಬುದ್ಧದ ಇಲ್ಲ ನಿನಗೆ, ನೋಡ್ ಪಿತ್ತಿನ ಪದಾರ್ಥ ತಿಂದಿದಿ, ಪಿತ್ತಾಗಿ ಪಿತ್ತಾಗಿ ಪ್ರಜ್ಞೆ ತಪ್ಪು ಕೆಳಗೆ ಬಿದ್ದಿದಿ. ಡಾಕ್ಟರ್ ಸಾಹೇಬ ನನಗೇನು ಹೇಳ್ತೀವೋ ನನ್ನ ಹೆಂಡತಿಗೆ ಹೇಳು ಅಂದವ. ಎಟ್ಟು ಅನ್ನೋದ್ರೊಳಗೆ ಹೆಂಡ್ತಿ ಬಂದಳು, ಏನಾಗ್ಯದ್ರಿ ನನ್ನ ಡಾಕ್ಟ್ರಿಗೆ? ಏನಿಲ್ಲ ನೋಡ್ ತಂಗಿ, ನಿನ್ನ ಗಂಡ ಭಾಳ ಪಥ್ಯ ಮಾಡಬೇಕು. ಏನು ಮಾಡಬೇಕು? ಏನಿಲ್ಲ, ಮುಂಜಾನೆ ಚಂದ ಬಿಳ್ಜೋಳ ರೊಟ್ಟಿ ಪುಂಡಿ ಪಲ್ಯ ರೊಟ್ಟಿ ಕೊಟ್ಟು ಬಿಡು, ಅಲ್ಲೇ ಪಥ್ಯ ಅವಂದು. ಬಾರದು ಬಪ್ಪದು ಬಪ್ಪದು ತಪ್ಪದು ಲಲಾಟ ವಿಧಿಯ ಲಿಖಿತ ಅನ್ನಂಗ ಈ ಪ್ರಪಂಚದೊಳಗೆ ಏನು ಬರುತ್ತೆ ಅದನ್ನು ಅನುಭವಿಸೇ ಹೋಗಬೇಕು, ಯಾವುದೂ ಕೂಡ ಇಲ್ಲಿ ಬಿಟ್ಟು ಹೋಗಬಾರದು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥೈಸಿಕೊಂಡು ಬದುಕು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಜೀವನ ಏನು ಅಲ್ಲ. ಇರೋ ತನಕ ಆ ವಾಸಪ್ಪ ನಾಗಲಿಂಗಪ್ಪ ಬಂದು ಹೆಂಗೆ ಎಚ್ಚರ ಮಾಡ್ದಲ್ಲ, ನಮ್ಮ ಬದುಕಿನೊಳಗೂ ಕೂಡ ಒಬ್ಬ ಯೋಗಿ ಬಂದು ಎಚ್ಚರ ಮಾಡ್ತಾರ, ಅದು ಅಭಿನವ ಚನ್ನಮಲ್ಲ ಶಿವಯೋಗಿ. ಹಾಗಾಗಿ ನಾವಿರೋ ತನಕ ಮತ್ತೊಬ್ಬರಿಗೆ ಕೆಟ್ಟದ ಬಯಸಲಾರ್ದಂಗ ಬದುಕು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಬದುಕು ಮತ್ತೊಂದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋಣ. ಮತ್ತಷ್ಟೇ ಅಲ್ಲದೆ.